ನಾನು ನಿಂಗೆ ಹೇಳೋದು ಕೇಳು, ಸಾವಿರ ಒಂದೇ ಸಲ ಸಿಗಲ್ಲ ನಿಂಗೆ. ಇವತ್ತು ಯಾವ್ದೋ ಒಂದು ಐವತ್ತು ಬಂತು, ಐವತ್ತು ಯಾವ್ಯಾವ. ಚಿಕ್ಕಬಳ್ಳಾಪುರ ನಗರ ವ್ಯಾಪ್ತಿಯಲ್ಲಿ ಏನು ನಮ್ಮ ಸರ್ಕಾರ ಒಂದು ಆದೇಶ ಮಾಡಿದೆ, ಒಂದು ಖಾತಾ ಆಂದೋಲನ. ಇವತ್ತು ಎಲ್ಲ ನಮ್ಮ ನಗರದಲ್ಲಿ ಎಲ್ಲ ನಿವಾಸಿಗಳಿಗೆ ಯಾರ್ಯಾರಿಗೆ ಖಾತೆ ಅವಶ್ಯಕತೆ ಇತ್ತು, ಇಷ್ಟು ದಿನದಿಂದ ಪೆಂಡಿಂಗ್ ಇತ್ತು, ಅದನ್ನೆಲ್ಲ ಒಂದು ಚಾಲನೆ, ಒಂದು ನಗರಸಭೆ ಒಂದು ಒಂದು ಕೌಂಟರ್, ಒಂದು ನಮ್ಮ ಸಿಬ್ಬಂದಿಗಳು ಎಲ್ಲ ಇದ್ದಾರೆ. ಸಾರ್ವಜನಿಕರು ಅವ- ಆಗ್ಲೇ ಆ, ಬರ್ತಾ ಇದ್ದಾರೆ, ಅರ್ಜಿಗಳನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ತಿರ್ಗಾ ಎಲ್ಲ ವಾರ್ಡ್ಗಳಲ್ಲೂ ನಾವು ಒಂದು ವ್ಯವಸ್ಥಿತವಾಗಿ ನಗರಸಭೆ ವತಿಯಿಂದ ಅಧಿಕೃತವಾಗಿ ನಾವು ಒಂದು ಕೌಂಟರ್ ಅನ್ನು ಆ, ವ್ಯವಸ್ಥೆ ಮಾಡಿದೀವಿ. ಎಲ್ಲ ನಮ್ಮ ನಗರಸಭಾ ಸದಸ್ಯರು ಎಲ್ಲ ನಿನ್ನೆ ಒಂದು ಸಭೆ ಮಾಡಿ, ಆ ಮೊನ್ನೆ ಮುಖ್ಯಮಂತ್ರಿಗಳು ಏನು ರಾ- ರಾಜ್ಯಾದ್ಯಂತ ನಿನ್ನೆ ಉದ್ಘಾಟನೆ ಮಾಡಿದ್ರು, ಆ ಈ ಖಾತಾ ಆಂದೋಲನ ಮಾಡಿ ಅಂತ ಹೇಳ್ಬಿಟ್ಟು. ನಿನ್ನೆ ಜಿಲ್ಲಾಧಿಕಾರಿಗಳು ನಮ್ಗೆ ಒಂದು ಒಂದು ಸಭೆ ಮಾಡಿ ಒಂದು ಈ ತರ ಸಾರ್ವಜನಿಕರಿಗೆಲ್ಲ ಒಂದು ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಒಂದು ಸಭೆ ಮಾಡಿದ್ದಾರೆ. ಆ ಅದ್ರ ಮುಖೇನ ನಾವು ಎಲ್ಲಾ ವಾರ್ಡ್ಗಳಲ್ಲೂ ಇವತ್ತು ಖಾತಾ ಆಂದೋಲನವನ್ನು ಇಟ್ಕೊಂಡಿದ್ದೀವಿ. ಇದು ನಿರಂತರವಾಗಿರ್ತೈತೆ ಖಾತಾ ಆಂದೋಲನ. ಸಾರ್ವಜನಿಕರು ಎಲ್ಲ ಬಳಸ್ಕೊಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ನಾಯಕರಾದ ಡಾಕ್ಟರ್ ಸುಧಾಕರ್ ಅವರು ನಮಗೂ ಆದೇಶ ಮಾಡಿದ್ದಾರೆ, ಬಡವ್ರ ಕೆಲಸ ಆಗ್ಬೇಕು, ಮನೆ ಮನೆಗೆ ಹೋಗ್ಬಿಟ್ಟು ನೀವು ಒಂದು ಅರ್ಜಿಗಳು ನೀವೇ ಕೊಟ್ಟು ಅಲ್ಲೇ ಸ್ವೀಕಾರ ಮಾಡ್ಕೊಂಡು ಮನೆ ಮನೆಗೆ ಹೋಗಿ ಆ ಸಾರ್ವಜನಿಕರಿಗೆ ತಲುಪಿಸಿ ಅಂತ ಹೇಳ್ಬಿಟ್ಟು ನಮ್ಮ ಸಂಸದರಾದ ಡಾಕ್ಟರ್ ಸುಧಾಕರ್ ಅವರು ಅವ್ರಿಗೂ ನಾವು ನಮ್ಗೆ ಒಂದು ಒಂದು ಸಂದೇಶ ಕೊಟ್ಟಿದ್ದಾರೆ. ಎಲ್ರಿಗೂ ಎಲ್ಲಾ ಸದಸ್ಯರು ಒಟ್ಟಾರೆ ನಾವು ಸೇರಿ ಸಾರ್ವಜನಿಕರ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಆ, ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಿಮ್ಮ ಮಾಧ್ಯಮ ಮುಖಾಂತರ ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ತೀನಿ, ಪ್ರತಿಯೊಬ್ಬರು ಈ ಅರ್ಜಿಯನ್ನು ತೆಗೆದುಕೊಂಡು ಅರ್ಜಿಯನ್ನು ಸಲ್ಲಿಸಿ. ಯಾಕಂದ್ರೆ ಅರ್ಜಿ ಸಲ್ಲಿಸಿದ್ರೇನೆ ನಾವು ಒಂದು ಖಾತೆ ಬದಲಾವಣೆ ಮಾಡ್ಕೊಳಕ್ಕೆ ಅವಕಾಶ ಆಗೋದು. ಅದಕ್ಕೋಸ್ಕರ ಪ್ರತಿ ವಾರ್ಡ್ಗೂ ನಾವು ಭೇಟಿ ಕೊಡ್ತಾ ಇದ್ವಿ. ನಮ್ಮ ಎಲ್ಲಾ ನಗರಸಭೆ ಸದಸ್ಯರು ಆಗ್ಲೇ ಅವರವರ ವಾರ್ಡ್ಗಳಲ್ಲಿ ಸಾರ್ವಜನಿಕರಿಗೆ ಒಂದು ಅರ್ಜಿಗಳನ್ನು ನಮ್ಮ ನಗರಸಭೆ ಸದಸ್ಯರು ಮತ್ತೆ ನಮ್ಮ ಆ, ನಗರಸಭೆ ಸಿಬ್ಬಂದಿ ಎಲ್ಲ ಅವರ ಮುಖೇನ ಅರ್ಜಿಗಳನ್ನು ಸಾರ್ವಜನಿಕರಿಗೆ ನೀಡ್ತಾ ಇದ್ದೀವಿ. ಪ್ರತಿಯೊಬ್ರು ತೆಗೆದುಕೊಂಡು ಇವತ್ತು ಒಂದು ಸಲ್ಲಿಸ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರಲ್ಲಿ ನಾವು ಮನವಿ ಮಾಡ್ತಾ ಇದೀವಿ. ಆಲ್ರೆಡಿ ನಗರಸಭೆಯಲ್ಲಿ ನಾವು ಅರ್ಜಿ ಸ್ವೀಕಾರ ಮಾಡ್ತಾ ಇದೀವಿ.